ಪಾಪ ಅವರೇ ಕಣದಲ್ಲಿದ್ದಾಗೂ ಕೂಡ ನನ್ನ ಚುನಾವಣೆ ಇಪ್ಪತ್ತ್ಮೂರರಲ್ಲಿ ಅವರೂ ಒಬ್ಬ ಅಭ್ಯರ್ಥಿಯಾಗಿ ಪಾಪ ಕಾಂಗ್ರೆಸ್ಗೆ ಮತವನ್ನು ಕೊಡಿಸಿದ್ದಾರೆ. ಒಳ್ಳೆಯದಾಗಲಿ ಅವರು.
ಸರ್, ಅವರು ಹೇಳ್ತಾರೆ ತುಂಬ ಕಿರುಕುಳ ಕೊಟ್ಟಿದ್ದೀರಾ, ಕೇಸ್ಗಳು ಹಾಕ್ಸಿದ್ದೀರಾ ಅಂತ ಒಂದು ಆರೋಪ.
ಭಾಳ ಈಗ ಹೋಗಿ ಅಲ್ಲಿ ಭಾಳ ಸುಖವಾಗಿರಲಿ ಅವರ ಪಯಣ.
ಸರಿ.
ಅವರ ಹೊಸ ಪಕ್ಷವನ್ನು ಅವ್ರ ತಂದೆ ಕಳೆದ ಅರವತ್ತು ವರ್ಷದಿಂದ ಏನು ವಿರೋಧ ಮಾಡ್ಕೊಂಡು ಬಂದಿದ್ರು, ಯಾವ ಕಾರಣಕ್ಕೆ ರಾಜಕಾರಣ ಮಾಡಿದ್ರು, ಯಾರ ವಿರುದ್ಧ ರಾಜಕಾರಣ ಮಾಡಿದ್ರು, ಅದನ್ನು ಹೋಗಿ ಆಲಿಂಗಿಸಿದ್ದಾರೆ. ಅವರ ಪಯಣ, ಹೊಸ ಪಯಣ ಸುಖಕರವಾಗಿರಲಿ ಅಂತ ನಾನು ಆಶಿಸ್ತೀನಿ.
ಸರ್, ವಿಶ್ವನಾಥ್ ಏನಾದ್ರು ಸಿಕ್ಕಿದ್ದೀರಾ ಸಂಪರ್ಕಕ್ಕೆ?
ಸಿಗ್ತಾರೆ, ಇವತ್ತು ನಾಳೆ ಸಿಗ್ತಾರೆ, ಎಲ್ಲ ಕೂಡ ಬಗೆಹರುತ್ತೆ. ನಾವೆಲ್ಲ ಕೂಡ ಸ್ನೇಹಿತರೇನೆ. ಯಾವುದೋ ಒಂದು ಕೆಟ್ಟ ಗಳಿಗೆ ನಾವೆಲ್ಲ ಕೂಡ ಮಾನ್ಯ ನರೇಂದ್ರ ಮೋದಿಯವರನ್ನು ಮತ್ತೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು. ಈ ದೇಶವನ್ನು ರಕ್ಷಣೆ ಮಾಡಬೇಕು, ಈ ದೇಶದ ಯುವಕರ ಭವಿಷ್ಯವನ್ನು ರೂಪಿಸಬೇಕು. ಇದು ನಮ್ಮ ನಮ್ಮ ಮುಂದೆ ಇರತಕ್ಕಂಥ ಸವಾಲು, ಇದೇ ನಮ್ಮ ಮಹತ್ವಾಕಾಂಕ್ಷೆ. ಇದರ ಮುಂದೆ ನಮ್ಮೆಲ್ಲ ವೈಯಕ್ತಿಕ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ನಾವು ಬದಿಗಿಡುವಂಥ ಕೆಲಸ ಮಾಡಬೇಕು. ಪಾಪ ಅವರೇ ಕಣದಲ್ಲಿದ್ದಾಗೂ ಕೂಡ ನನ್ನ ಚುನಾವಣೆ ಇಪ್ಪತ್ತ್ಮೂರರಲ್ಲಿ ಅವರೂ ಒಬ್ಬ ಅಭ್ಯರ್ಥಿಯಾಗಿ ಪಾಪ ಕಾಂಗ್ರೆಸ್ಗೆ ಮತವನ್ನು ಕೊಡಿಸಿದ್ದಾರೆ. ಒಳ್ಳೆಯದಾಗಲಿ ಅವರು.
ಸರ್, ಅವರು ಹೇಳ್ತಾರೆ ತುಂಬ ಕಿರುಕುಳ ಕೊಟ್ಟಿದ್ದೀರಾ, ಕೇಸ್ಗಳು ಹಾಕ್ಸಿದ್ದೀರಾ ಅಂತ ಒಂದು ಆರೋಪ.
ಭಾಳ ಈಗ ಹೋಗಿ ಅಲ್ಲಿ ಭಾಳ ಸುಖವಾಗಿರಲಿ ಅವರ ಪಯಣ.
ಸರಿ.
ಅವರ ಹೊಸ ಪಕ್ಷವನ್ನು ಅವ್ರ ತಂದೆ ಕಳೆದ ಅರವತ್ತು ವರ್ಷದಿಂದ ಏನು ವಿರೋಧ ಮಾಡ್ಕೊಂಡು ಬಂದಿದ್ರು, ಯಾವ ಕಾರಣಕ್ಕೆ ರಾಜಕಾರಣ ಮಾಡಿದ್ರು, ಯಾರ ವಿರುದ್ಧ ರಾಜಕಾರಣ ಮಾಡಿದ್ರು, ಅದನ್ನು ಹೋಗಿ ಆಲಿಂಗಿಸಿದ್ದಾರೆ. ಅವರ ಪಯಣ, ಹೊಸ ಪಯಣ ಸುಖಕರವಾಗಿರಲಿ ಅಂತ ನಾನು ಆಶಿಸ್ತೀನಿ.
ಸರ್, ವಿಶ್ವನಾಥ್ ಏನಾದ್ರು ಸಿಕ್ಕಿದ್ದೀರಾ ಸಂಪರ್ಕಕ್ಕೆ?
ಸಿಗ್ತಾರೆ, ಇವತ್ತು ನಾಳೆ ಸಿಗ್ತಾರೆ, ಎಲ್ಲ ಕೂಡ ಬಗೆಹರುತ್ತೆ. ನಾವೆಲ್ಲ ಕೂಡ ಸ್ನೇಹಿತರೇನೆ. ಯಾವುದೋ ಒಂದು ಕೆಟ್ಟ ಗಳಿಗೆ ನಾವೆಲ್ಲ ಕೂಡ ಮಾನ್ಯ ನರೇಂದ್ರ ಮೋದಿಯವರನ್ನು ಮತ್ತೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು. ಈ ದೇಶವನ್ನು ರಕ್ಷಣೆ ಮಾಡಬೇಕು, ಈ ದೇಶದ ಯುವಕರ ಭವಿಷ್ಯವನ್ನು ರೂಪಿಸಬೇಕು. ಇದು ನಮ್ಮ ನಮ್ಮ ಮುಂದೆ ಇರತಕ್ಕಂಥ ಸವಾಲು, ಇದೇ ನಮ್ಮ ಮಹತ್ವಾಕಾಂಕ್ಷೆ. ಇದರ ಮುಂದೆ ನಮ್ಮೆಲ್ಲ ವೈಯಕ್ತಿಕ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ನಾವು ಬದಿಗಿಡುವಂಥ ಕೆಲಸ ಮಾಡಬೇಕು.